ನನ್ನ ಪ್ರೀತಿಯ ನಮಸ್ಕಾರಗಳು. I Sari vlog and ಕುಕ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನೋಡಿ ಬಹಳ ಖುಷಿಯಿಂದ ಒಂದು ವಿಡಿಯೋ ಮಾಡಲಿಕ್ಕೆ ಬಂದಿದ್ದೇನೆ. ಇವತ್ತು 2024ನೇ ವರ್ಷದ ಕೊನೆಯ ದಿನ. ನಾಳೆಯಿಂದ 2025ಲ್ಲೂ. ಇವತ್ತು ಬರ್ತಿ ನನಗೆ 2500 ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ. ಅದು ಹೇಗೆ ಸಿಕ್ತೋ, ಹೇಗೆ ನನ್ನನ್ನು ಇಷ್ಟಪಟ್ಟವರು ಸಬ್ಸ್ಕ್ರೈಬ್ ಮಾಡಿದ್ದಾರೆ, ಅದು ನನಗೆ ಗೊತ್ತಿಲ್ಲ. ಆದರೆ ಎಲ್ಲರಿಗೂ ನನ್ನ ತುಂಬ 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 thanks ಹೇಳಬೇಕು. ನನ್ನ ವಿಡಿಯೋ ಕೂಡ ಇಷ್ಟು ಸಬ್ಸ್ಕ್ರೈಬ್ ಸಿಕ್ಕಿದ್ದಾರಲ್ವ ಅಂತ ನಾನು ಬಹಳ ಖುಷಿಯಾಗಿದ್ದೀನಿ. ಯಾಕೆ ನನಗೆ YouTube ಮಾಡೋದು ಅದರ ಬಗ್ಗೆ ಆಳವಾಗಿ ಯಾವುದು ಗೊತ್ತಿಲ್ಲ, ಇವತ್ತಿಗೂ ಗೊತ್ತಿಲ್ಲ. ನಾನು ಮೊದಲೊಮ್ಮೆ ಯೂಟ್ಯೂಬಿಗೆ ಬಂದೆ ಒಂದು 4-5 ವರ್ಷಕ್ಕೆ ಹಿಂದೆ. ಕುಕ್ಕಿಂಗ್ ಎಲ್ಲ ಮಾಡ್ತಾಯಿದ್ದೆ. ಅದೇನೋ ನನಗೆ ಇಲ್ಲ ಇಲ್ಲಿ ಏನು ಮಾಡಲಿಕ್ಕಾಗಲ್ಲ ಅಂತ ಡಿಲೀಟ್ ಮಾಡಿದೆ. ಇನ್ನೊಂದು ಸಲ ಬಂದೆ, ಹಾಗೆ ಹೋದೆ. ಮತ್ತೊಂದು ಸಲ ಬಂದೆ, ಫೋನಿಗೆಲ್ಲ ಲಾಕ್ ಬಿತ್ತು, ಹಾಗಾಯಿತು ಹೀಗಾಯಿತು, ಆಗಲೂ ಹೋದೆ. ಮತ್ತು ನನ್ನ ತಮ್ಮ ಇತ್ತೀಚೆಗೆ ಹೋದಲ್ವ, ತೀರಿ ಹೋದ ಕಾಲವಾದ. ಆಗ ನನಗೆ ಇನ್ನೇನು ಮಾಡಬೇಕು ಅಂತ ತೋಚಿಲ್ಲ. ಒಂದನೇದು ದುಡ್ಡಿನ ಸಮಸ್ಯೆನೂ ಆಯಿತು, ಇನ್ನೊಂದು ನನಗೆ ಸಮಯ ಹೋಗೋದಿಲ್ಲ, ದುಃಖ ಕಳೆಯೋದಿಲ್ಲ. ಯಾವಾಗಲೂ ನಾವು ಹೇಳಿದ್ದನ್ನೇ ಹೇಳಿದರೆ ಅದನ್ನು ಕೇರ್ ಮಾಡೋರು ಬೇಕಲ್ವ. ಹಾಗಾಗಿ ನನಗೆ ಯಾವ ದಾರಿ ಇರಲಿಲ್ಲ. ಎಲ್ಲ ಆ್ಯಪ್ಗಳು, ಟಿವಿಗಳು ಎಲ್ಲನೂ ಬೇಸರ ಆಗಿತ್ತು. ನಾನು ನೇರ ಯೂಟ್ಯೂಬಿಗೆ ಬಂದು ಸ್ವಲ್ಪ ಕುಕ್ಕು ಮತ್ತು ಹೇಗೆ ನನಗೆ ಗೊತ್ತಿದೆ ಹಾಗೆ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಸ್ವಲ್ಪ ಶಾರ್ಟ್ಸ್ ಮಾಡಿದೆ. ಇದೆಲ್ಲ ಸೇರಿ ನನಗೆ ಇವತ್ತಿಗೆ 2500 ಸಬ್ಸ್ಕ್ರೈಬರ್ ಆಗಿದ್ದಾರೆ. ನಿಮಗೆಲ್ಲರಿಗೂ ನನ್ನ ತುಂಬ ತುಂಬ ಹೃದಯದ ಧನ್ಯವಾದ. ಮತ್ತು ನನ್ನ ಕಡೆಯಿಂದ ಬಹಳ ಬಹಳ thanks. ಏನು ಗೊತ್ತಿಲ್ಲದ ನನ್ನನ್ನು ಕೂಡ ನೀವು ನನ್ನ ಚಾನಲ್ ಕೂಡ ನೀವು ಸಬ್ಸ್ಕ್ರೈಬರ್ ಆಗಿದ್ದೀರಲ್ವ, ಬಹಳಷ್ಟು ದೊಡ್ಡ ಮನಸ್ಸು. ಸಾಮಾನ್ಯವಾಗಿ ನಾನು ಕೂಡ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೋಗ್ತೀನಿ, ಆದರೆ ನಿಮ್ಮದು ಬಹಳಷ್ಟು ದೊಡ್ಡ ಮನಸ್ಸು. ನಿಮಗೆ ನಾನು ಹೇಗೆ thanks ಹೇಳಬೇಕು ಅಂತ ಗೊತ್ತಿಲ್ಲ. ನನ್ನದು ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ, ಮಾನಿಟೈಸೇಷನ್ ಏನಾಗಿಲ್ಲ, ಅದು ಆಗೋ ಸಮಯಕ್ಕೆ ಆಗುತ್ತೆ. ನನ್ನ ಅರ್ಜೆಂಟನ್ನು ಮಾಡ್ತಾಯಿಲ್ಲ. ಅಕಸ್ಮಾತ್ ಆಗಿಲ್ಲ ಅಂದ್ರೂ ನಾನು ನನ್ನ ಚಾನಲ್ ಮಾನಿಟೈಸನ್ ಆಗಬೇಕು, ನನಗೆ ಹೆಲ್ಪ್ ಆಗಬೇಕು ಅಂತಲ್ವ ನೀವು ಸಬ್ಸ್ಕ್ರೈಬ್ ಮಾಡಿದ್ದು. ಹಾಗಾಗಿ ನಿಮ್ಮ ಈ ಒಂದು ಋಣವನ್ನು ನಾನು ಯಾವತ್ತೂ ತೀರಿಸಲಿಕ್ಕಾಗಲ್ಲ. ನಿಮಗೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಮಗದೊಮ್ಮೆ ನಾನು thanks ಹೇಳ್ತಾ ಇದ್ದೀನಿ. ಇನ್ನೂ ಕೂಡ ಇವಾಗಲೂ ನನಗೆ YouTube ಬಗ್ಗೆ ಜಾಸ್ತಿ ಗೊತ್ತಿಲ್ಲ, ಆದರೆ ಮಾಡ್ತಾ ಹೋಗ್ತೀನಿ ನಾನು. ಏನೋ ಒಂದು ಅರ್ನ್ ಮಾಡಿದರೆ ನನ್ನ ತಮ್ಮನ ಮಕ್ಕಳಿಗೆ ಓದಲಿಕ್ಕಾಯಿತು ಅಂತ. ಆದರೆ ನೀವು ಓಡಿ ಬಂದು ಸಬ್ಸ್ಕ್ರೈಬ್ ಮಾಡ್ತೀರಲ್ಲ, ಎಷ್ಟು ಖುಷಿಯಾಗುತ್ತೆ. ಒಂದೊಂದು ಸಲ ನಾನು ತಿಳ್ಕೊತೀನಿ, ನನ್ನ ವೀಡಿಯೋನು ಪರವಾಗಿಲ್ಲಲ್ಲ ನೋಡಿ, ಬೇರೆ ಯಾರೋ ಇಷ್ಟಪಡ್ತಾರೆ ಅಂತ. ಹಾಗಾಗಿ ನಿಮ್ಮ ಜೀವನ ಕೂಡ ಚೆನ್ನಾಗಿರಲಿ. ಹೊಸ ವರ್ಷಕ್ಕೆ ನಿಮಗೆ ದೇವರು ಒಳ್ಳೆಯದನ್ನೇ ಮಾಡಲಿ ಯಾವಾಗಲೂ ನಿಮ್ಮೆಲ್ಲರ ಜೀವನದಲ್ಲಿ. ಅಂದರೆ ಸಬ್ಸ್ಕ್ರೈಬ್ ಮಾಡಿದವ್ರದ್ದು ಮಾತ್ರ ಅಲ್ಲ, ಎಲ್ಲರ ಇದು ನನ್ನ ವೀಡಿಯೋ ನೋಡೋದು ಅಥವಾ ಯಾರದೇ ಆಗಲಿ, ಎಲ್ಲರ ಜೀವನದಲ್ಲಿ ಒಳ್ಳೆಯ ದಿನಗಳೇ ಬರಲಿ. ನಮಗೆ ಬೇಸರ ಇದೆ ಅಂತ ನಾನು ಇನ್ನೊಬ್ಬರು ಬೇಸರದಲ್ಲಿ ಇರಬೇಕು ಅಂತ ನಾನು ಕಾಯಲ್ಲ. ಎಲ್ಲರೂ ಚೆನ್ನಾಗಿರಲಿ, ಎಲ್ಲರೂ ಖುಷಿ ಖುಷಿಯಾಗಿರಲಿ. ಇನ್ನಷ್ಟು ಇನ್ನಷ್ಟು ನಮ್ಮ ನಾಡಿಗೆ, ದೇಶಕ್ಕೆ, ನಮ್ಮ ಈ ಬ್ರಹ್ಮಾಂಡಕ್ಕೇ ಒಳ್ಳೆಯದಾಗಲಿ ಈ ಹೊಸ ವರ್ಷ ಮಾತ್ರ. ನನಗೆ ಬಹಳ ಸಂತೋಷ ಆಯಿತು. 2,500 ಸಬ್ಸ್ಕ್ರೈಬರ್ ಅಂದರೆ ಸಾಮಾನ್ಯ ಅಲ್ಲಲ್ವ ನಮ್ಮಂಥವರಿಗೆ. ನಮಗೇನು ಗೊತ್ತೇನು ಗೊತ್ತಿದೆ ಅದನ್ನು ವೀಡಿಯೋ ಮಾಡೋದು. ಕುಕ್ಕಿಂಗ್ ಒಳ್ಳೆ ರೀತಿಲಿ ಗೊತ್ತು, ಸ್ವಲ್ಪ ಕ್ಯಾಮರಾ ಹೇಗೆ ಇಡಬೇಕು, ಅದನ್ನು ಹೇಗೆ ಮಾಡಬೇಕು, ಎಡಿಟ್ ಹೇಗೆ ಮಾಡಬೇಕು ಇನ್ನೂ ಸರಿಯಾಗಿ ಕಲ್ತಿಲ್ಲ. ಕಲಿತಾ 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 ಹೋಗಬೇಕು. ಹಾಡ್ತಾ ಹಾಡ್ತಾ ರಾಗ ಅಲ್ವ, ಹಾಗೆ ಕಲಿತಾ ಕಲಿತಾ ನಾನು ಇಂಪ್ರೂವ್ ಮಾಡ್ತೀನಿ. ಮತ್ತು ಇನ್ನಷ್ಟು ನಿಮ್ಮ ಪ್ರೋತ್ಸಾಹ ಮತ್ತು ಸಲಹೆ ಕೂಡ ಇದ್ದರೂ ಪರವಾಗಿಲ್ಲ, ಸಪೋರ್ಟು ಎಲ್ಲನೂ ಬೇಕು ನನಗೆ. ಪ್ರೋತ್ಸಾಹ ಸಪೋರ್ಟ್ ಅಂದರೆ ಒಂದೇ ಅಲ್ವಾ, ಇದೆಲ್ಲ ನಿಮ್ಮ ಕಡೆಯಿಂದ ಸಿಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೆ ಹೇಗೆ ಗೊತ್ತು ಹಾಗೆ ನಾನು ಮಾಡ್ತಾ ಹೋಗ್ತೀನಿ. ಎಲ್ಲರೂ ಒಂದೇ ಥರ youtube ಮಾಡಿದರೆ, ಎಲ್ಲರೂ ಹೈ ಲೆವೆಲಿಗೆ ಹೋದರೆ ಮತ್ತೆ ನಮ್ಮಂಥ ಒಂದು ಲೆವೆಲಲ್ಲಿರುವವರು ಯಾರು? ಹಾಗಾಗಿ ನನಗೇನು ಗೊತ್ತಿದೆ ಅದು ನಾನು ಮಾಡ್ತೀನಿ. ನಾನು ಯಾರ ಕಂಟೆಂಟನ್ನು ಕಾಪಿ ಮಾಡಲ್ಲ, ಯಾರ ಮಾತನ್ನು ಕಾಪಿ ಮಾಡಲ್ಲ. ನಾನು ಇರುವುದೇ ಹೀಗೆ, ನಾನು ಇರುವುದಲ್ಲ, ನಾನು ಇರುವುದೇ ಹೀಗೆ, ನನ್ನ ಮಾತು ಹೀಗೆ. ಮತ್ತು ಮೊದಲಿಂದ ನನಗೆ ಕನ್ನಡ ಭಾಷೆ ಅಂದರೆ ಚಿಕ್ಕ ವಯಸ್ಸಿಂದ ಇಷ್ಟ. ಹಾಗಾಗಿ ನಾನು ಮನೆಯಲ್ಲಿ ಮಾತಾಡೋದು ಮಲಯಾಳಂ, ನಾನು ಕನ್ನಡ ಭಾಷೆಯನ್ನು ಆಯ್ಕೆ ಮಾಡಿಕೊಂಡೆ. ಹಾಗಾಗಿ ನನಗೆ ಕನ್ನಡಿಗರ ಇವತ್ತಿಗೂ ನಾನು ಶಾರ್ಟ್ಸಲ್ಲಿ ಸ್ವಲ್ಪ ನನಗೆ ವ್ಯೂಸ್ ಬರೋದಂದರೆ ಕನ್ನಡ ಹಾಡಿಗೆನೆ. ಕೆಲವೊಮ್ಮೆ ಬೇರೆ ಬೇರೆ ಭಾಷೆದು ಹಾಕ್ತೀನಿ, ಏನಾದರೂ ಸಿಗುತ್ತಾ ನೋಡೋಣ ಅಂತ ಪ್ರಯತ್ನ ಅಲ್ವ. ನಮ್ಮ ಪ್ರಯತ್ನ ಯಾವಾಗಲೂ ಮುಂದುವರಿತಾನೇ ಇರಬೇಕು. ಆದರೆ ನನಗೆ ಕನ್ನಡ ಹಾಡಿಗೆ ಬೇಗ ನನಗೆ ವ್ಯೂಸ್ ಬರುತ್ತೆ. ಎಷ್ಟು ಒಂದು ಸಾಮಾನ್ಯ 300 400 ಅದರಲ್ಲೇ ತೃಪ್ತಿ ಪಡ್ತೀನಿ ನಾನು. ಇಷ್ಟಿಷ್ಟು ಮೇಲೆ ಹತ್ತಲಿಕ್ಕೆ ಹೋಗಲ್ಲ, ಹೀಗೆ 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 ಹೋಗೋಣ, ಯಾವಾಗ ಮಾನಿಟೈಸೇಷನ್ ಆಗುತ್ತೆ ಆಗ ಆಗಲಿ. ನನಗೀಗ ಸಬ್ಸ್ಕ್ರೈಬ್ ಆಗಿದೆಲ್ಲ, ಈಗ ನಿಮಗೆ ನಾನು thanks ಹೇಳಿಲ್ಲ ಅಂದರೆ ಭಾಳ ದೊಡ್ಡ ತಪ್ಪಾಗುತ್ತೆ. ಹಾಗಾಗಿ thanks ಮಾತ್ರ ಅಲ್ಲ, ತುಂಬ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ಬೋದು. ಹಾಗೆ ನನ್ನ ಚಾನಲ್ನ ಹೆಚ್ಚೆಚ್ಚು ನೋಡ್ತಾ ಇರಿ. ಒಳ್ಳೆ ಒಳ್ಳೆ ಅಡುಗೆ, ಒಳ್ಳೆ ಒಳ್ಳೆ ಸಲಹೆ, ಒಳ್ಳೆ ಒಳ್ಳೆ ಬ್ಲಾಗ್ನೊಂದಿಗೆ ನಾನು ಬರ್ತೀನಿ. ನನಗೆ ಇದರಿಂದಲೇ ಟೈಮ್ ಪಾಸ್ ಆಗಬೇಕು. ನನ್ನ ಮನೆ ಕೆಲಸ ಮುಗಿದ ಮೇಲೆ ನನಗೆ ಇನ್ನು ಅಲ್ಲೆಲ್ಲ ಬೆಂಗಳೂರಲ್ಲಿ ನಾನು ಹೊರಗಡೆ ಹೋಗೋದು ಬಹಳ ಕಮ್ಮಿ. ನಾನು ಈ ಥರ ಟೈಮ್ ಪಾಸ್ ಮಾಡಬೇಕು, ಬೇಸರ ಕಳಿಬೇಕು, ತಮ್ಮನ ಅಗಲಿದ ನೋವಿಂದ ಹೊರಗಡೆ ಬರಬೇಕಂದ್ರೆ ಸಾಧ್ಯ ಅಲ್ಲ. ಆದ್ರೂ ಅಲ್ಲಿಂದ ಆ ಒಂದು ಏನು ಹೇಳೋದು, ಇವತ್ತಿನ ದಿನದ ಒಂದು ಕೆಲವು ದೃಶ್ಯಗಳು ನನ್ನ ಕಣ್ಣ ಮುಂದೆಲ್ಲ ಇದ್ದಾಗ ನಾನು ನಾನಾಗಿರೋದಿಲ್ಲ. ಹಾಗಾಗಿ ನಾನು youtube ಮಾಡ್ತಾ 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 ದಿನಾನು ಕಳೆದೆ ನಾನು. ಅದರಲ್ಲಿ ದೊಡ್ಡ ಪಾಲು ನಿಮ್ಮದಿದೆ. ಯಾಕೆಂದರೆ ನನಗೆ ಒಂದು 100 ಸಬ್ಸ್ಕ್ರೈಬರ್ ಎಲ್ಲ ಇದ್ದಿದ್ದರೆ ನಾನು ಇಷ್ಟೊತ್ತಲ್ಲಿ ನಾನು ಹಿಂದಿನ ಹಾಗೆ ಮತ್ತೆ ಹೋಗಿ ವಾಪಸ್ ಹೋಗ್ತಾ ಇದ್ದೆ ಸಾಕು ಅಂತ. ಎಲ್ಲಿ ಸಬ್ಸ್ಕ್ರೈಬರ್ ಸೇರ್ತಾ ಬಂತು, ಹಾಗಾಗಿ ನಾನು ನಿಂತಿದ್ದೀನಿ. ಓ, ನನಗೂ ಕೂಡ ಎಲ್ಲರ ಸಪೋರ್ಟ್ ಇದೆ ಅಲ್ಲ ಅಂತ. ಹಾಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ thanks ಆಯಿತಾ. ಇನ್ನೂ ಕೂಡ ನನಗೆ ಸಪೋರ್ಟ್ ಮಾಡಬೇಕು. ಟಾಟಾ, ಬಾಯ್, ಸಿ. ಇವತ್ತಿಗೂ ನನಗೆ ವೀಡಿಯೋ ಮಾಡಲಿಕ್ಕೆ ಗೊತ್ತಿದೆಯಾ ಇಲ್ಲ? ನೀವು ನನ್ನ ಕ್ಷಮಿಸಿ, ನನಗೆ ಸಪೋರ್ಟ್ ಮಾಡಿ, ಹೇಳಿಕೊಡಿ. Bye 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 bye. ಎಲ್ಲರಿಗೆ ಒಳ್ಳೆಯದಾಗಲಿ. ಹೊಸ ವರ್ಷ ನಮ್ಮ ಇಡೀ ಪ್ರಪಂಚದಲ್ಲಿರುವವರಿಗೆ ಒಳ್ಳೆಯದಾಗಲಿ. ಕಹಿ ಘಟನೆಗಳೆಲ್ಲ ಕಡಿಮೆ ಆಗಲಿ, ಇಲ್ಲದೇ ಆಗಲಿ. ಒಳ್ಳೆ ಒಳ್ಳೆಯ ಘಟನೆಗಳು ಜೀವನದಲ್ಲಿ ಬರ್ತಾ ಇರಲಿ, ಒಳ್ಳೆ ಒಳ್ಳೆ ವಿಷಯಗಳನ್ನು ಕೇಳ್ತಾ ಇರಲಿ. ಎಲ್ಲರೂ ಗಾಡಿಯನ್ನು ಓಡಿಸುವಾಗ ಎಲ್ಲ ಸೂಕ್ಷ್ಮವಾಗಿ ಓಡಿಸಿ. ನನ್ನ ಪ್ರಾರ್ಥನೆ, ನನ್ನ ಏನು ಹೇಳೋದು, ಆಶೀರ್ವಾದ ಎಲ್ಲರೂ ಎಲ್ಲರ ಮೇಲೆ ಕೂಡ ಇದೆ. Tata, bye, see you, thank you.